ಅವರಿಬ್ಬರಿಗೆ ಈ ಲೆವೆಲಲ್ಲಿ ವ್ಯೂವರ್ಸ್ ಸಿಗ್ತಾ ಇರಲಿಲ್ಲ ಅಥವಾ ಟಿ ಆರ್ ಪಿ ಸಿಗ್ತಾ ಇರಲಿಲ್ಲ. Narhari Dikshit ಏನೂ ಅಲ್ಲದೆ ಹೋಗಿದ್ರೆ ಅವರಿಗೆ ಈ ಲೆವೆಲಲ್ಲಿ ಟಿ ಆರ್ ಪಿ ಸಿಗ್ತಾ ಇರಲಿಲ್ಲ. ಅಭಿ ಏನೂ ಆಗಲ್ದೆ ಹೋಗಿದ್ರೆ ನಾವೆಲ್ಲರೂ ಏನೋ ಒಂದು ಸ್ಥಾನದಲ್ಲಿ ಇದ್ದೀವಿ, ಮರ್ಯಾದೆಯಿಂದ ಇದ್ದೀವಿ. ದುಡಿಯೋ ಸಮಯ ನನ್ನ ನಾಲ್ಕರಿಂದ ಎಂಟೂವರೆ ಅಷ್ಟೇ. ಉಳಿದ ಎಲ್ಲದರಲ್ಲೂ ನನಗೆ ಮನೆಯಿಂದನೇ ಒಂದು ಹೆಸರಿದೆ, ಮನೆಗೆ ಮಾರಿ ಪರೋಪಕಾರಿ ಅಂತ. ನಂಬರ್ ಒನ್ ಆಗಿದ್ದೀನಿ ಕಳೆದ ಇಪ್ಪತ್ತೈದು ವರ್ಷದಿಂದ. Number one available teacher, number one ಅಂತ ಟೀಚರು, ಸ್ಟೂಡೆಂಟ್ಸು, ಪೇರೆಂಟ್ಸು, ಸಮಾಜ ಹೇಳುತ್ತೆ. ನಮ್ಮದು ಅವ್ರದ್ದು ಜ್ಯೂರಿಸ್ಡಿಕ್ಷನ್ ನಂದಿನಿ ಲೇಔಟ್ ಬರುತ್ತೆ, ನಾವು ಅಲ್ಲಿಗೆ ಹೋಗ್ತೀವಿ, ಆಯಿತಾ. ಅಲ್ಲಿಗೂ ಆಲ್ರೆಡಿ ಕಮಿಷನರ್ ಕಡೆಯಿಂದ ಫೋನ್ ಹೋಗಿರುತ್ತೆ. ಈ ಈಗ ಹುಡುಗನ ಕಡೆಯವರು ಝೀ ತಂಡ, ಹುಡುಗಿ ಕಡೆಯವರು ಸೊನ್ನೆ. ಇನ್ನೇನು ರಿಜಿಸ್ಟ್ರ್ ಮಾ ನಾನೇ ಆಫೀಸರಾಗಿ ರಿಜಿಸ್ಟ್ರ್ ಮಾಡಿಕೊಟ್ಟಿದ್ದಾದರೂ ಅವ್ರೇನೋ ಹೇಳ್ತಾ ಇರಲ್ಲ ಬುಲ್ಶಿಟ್, ಅದಕ್ಕೆ ಏನಾದ್ರು ಒಂಚೂರು ನಾಲ್ಕಣೆ ಅರ್ಥನಾರು ಇರ್ಬೋದು. ಅವ್ರು ಡಿಸೈಡ್ ಮಾಡಿದ್ರು, ಅದಾಯಿತು. ಅದಕ್ಕೆ ಕಾರಣ ಏನಂದರೆ ಅವಳ ಒಪ್ಪಿಗೆ ಇಲ್ಲದೇ ಇವರು ಇನ್ನೊಂದು ಮದುವೆಗೆ ತಯಾರು ಮಾಡಿದ್ರು. ನನಗೆ ಆ ಎಲ್ಲ ಬೈಗಳನ್ನು ನಾನು ಸುಮ್ಮನೆ ಸಹಿಸ್ಕೊಂಡಿದ್ದೆ. ಯಾಕೆ ಅಂದರೆ ತಪ್ಪು ಮಾಡಿದೆ ಅಂತಲ್ಲ, ತಂದೆ ತಾಯಿಗಳ ದೃಷ್ಟಿಯಿಂದ ಪೃಥ್ವಿ ಈ ಕ್ಷಣದಲ್ಲೂ ತಪ್ಪೇ ಮಾಡಿದ್ದು, ಅವಳ ಮೇಲೆ ಆಡಿಯೋದಲ್ಲೂ ನಾನು ತಪ್ಪೇ ಮಾಡಿದ್ದೀನಿ ಅಂತ ಹೇಳಿದೆ. ಫೋನ್ ಮಾಡಿದವರೆಲ್ಲ ಹೇಳ್ತಾ ಇರೋದು, ನಿನ್ನ ಬೆಂಗಳೂರಲ್ಲೇ ಇಲ್ಲದೆ ಇದ್ದಂಗೆ ಮಾಡ್ತೀನಿ, ನಿಂಗೇನೋ ಒಂದು ಮಾಡ್ತೀನಿ, ನಿನ್ನ ಸೊನ್ನೆ ಮಾಡ್ತೀನಿ, ಆಮೇಲೆ ನಿನಗೆ ಕೆಟ್ಟ ಕೆಟ್ಟ ವರ್ಡು, ತುಂಬ ಕೆಟ್ಟ ವರ್ಡು.
ಏನಾದರೂ ಹೇಳಿದ್ರಾ ತಂದೆ ತಾಯಿಗೆ? ಏನಾದರೂ ವಿಚಾರ ಮುಟ್ಸಿದ್ಯಾ, ಇಲ್ಲ ತಂದೆ ತಾಯಿ ಹತ್ರ ಮಾತಾಡಿದ್ಯಾ, ಇಲ್ಲ ಹೋಗೋದೇನಾದರೂ ಇದೆಯಾ, ಆ ಥರ ಏನಾದರೂ ಪ್ಲ್ಯಾನ್ ಏನಾದರೂ ಹಾಕೊಂಡಿದ್ಯಾ?
ಎಸ್ ಎಸ್ ಇಮ್ಮಿಡಿಯೇಟಾಗಿ ಮದುವೆ ಆದ ತಕ್ಷಣ ಅಲ್ಲೇ ಗಂಡ ಅಭಿ ಮತ್ತು ಗಂಡ ಹೆಂಡತಿ ಇಬ್ಬರ ಹತ್ರನೂ ನಿಮ್ಮ ಒಪ್ಪಿಗೆ ಇದ್ದರೆ ನಿಮ್ಮ ಒಪ್ಪಿಗೆ ಇದ್ದರೆ ಅಲ್ಲಿ ಉಳಿದಿದ್ದು ಝೀ ಹೆಡ್ಡೆಲ್ಲ ಇದ್ದರು, ಆಯಿತಾ. ಝೀ ತಂಡದವರೆಲ್ಲ ಒಂದು ಮೂವತ್ತೈದು ಜನ ಅವನ ಅವನ ಅನುಯಾಯಿಗಳು. ಈಗ ನಿಮಗೆ ಅಂದರೆ ನಿಮ್ಮ ನಿಮ್ಮ ಕೆಲಸಕ್ಕೆ ಅಷ್ಟು ಜನ ಬರ್ತಾರೆ, ಅವಳ ಕೆಲಸಕ್ಕೆ ಯಾರೂ ಇಲ್ಲ, ಆಯಿತಾ. ಇಲ್ಲಿ ನಾನು ನ್ಯೂಟ್ರಲ್ ಪರ್ಸನ್ ಆದೆ, ಅರ್ಥ ಆಯ್ತಲ್ವಾ. ಸೊ ನಾನು ಕೇಳಿದವಾಗ, ಇಲ್ಲ ಸರ್ ನಮ್ಮದು ಮುಂದಿನ ಪ್ರೊಸೀಜರ್ ಇದೆ ಅಂದರು. ಏನಂತ ಕೇಳಿದೆ, ಅವರಂದರು ಇದಾದ ತಕ್ಷಣ ನಾನು ಅಷ್ಟು ಒಂದು ಕಡೆ ಊಟ ಅರೇಂಜ್ ಮಾಡಿದ್ವಿ ಬನ್ನಿ ಅಂದರು. ನಾನೇನು ಊಟಕ್ಕೆ ಹೋಗಿಲ್ಲ, ಆಯಿತಾ. ನಾನು ಮನೇಲೇ ಬಂದೆ, ನಾನು ನನ್ನ ಮಗ ಎಲ್ಲ ಇದ್ವಿ. ಸೊ ನಾನು ಊಟಕ್ಕೆ ಹೋಗಿಲ್ಲ. ಅದಾದಮೇಲೆ ಏನು ಪ್ರೊಸೀಜರ್ ಅಂತ ಕೇಳಿದೆ. ಇಲ್ಲ ಸರ್, ನಾವು ನಮ್ಮದು ಅವ್ರದ್ದು ಜ್ಯೂರಿಸ್ಡಿಕ್ಷನ್ ನಂದಿನಿ ಲೇಔಟ್ ಬರುತ್ತೆ, ನಾವು ಅಲ್ಲಿಗೆ ಹೋಗ್ತೀವಿ, ಆಯಿತಾ. ಅಲ್ಲಿಗೂ ಆಲ್ರೆಡಿ ಕಮಿಷನರ್ ಕಡೆಯಿಂದ ಫೋನ್ ಹೋಗಿರುತ್ತೆ. ಈ ಈಗ ಹುಡುಗನ ಕಡೆಯವ್ರು ಝೀ ತಂಡ, ಹುಡುಗಿ ಕಡೆಯವ್ರು ಸೊನ್ನೆ, ಆಯಿತಾ. ನಾನು ಗುರು ಇದ್ದೀನಿ ಅಷ್ಟೆ. ನಾನೇ ಅದೇನೇನು ನನಗೆ ಅವಶ್ಯಕತೆ ಇಲ್ಲ, ನಾನು ಅದು ಮಾಡಿದರೂ ಉಪಯೋಗ ಇಲ್ಲ, ಮಾಡದೇ ಹೋದರೂ ಉಪಯೋಗ ಇಲ್ಲ. Everything is been done, planned, well planned, within no time, ಆಯಿತಾ. Because they have that capacity and contact just for Abhi, ಅರ್ಥ ಆಯ್ತಲ್ವಾ. ಸೊ ಅವರು ನಂದಿನಿ ಲೇಔಟಿಗೆ ಹೋದರು, ಅಲ್ಲ ನಂದಿನಿ ಲೇಔಟ್ ಪೊಲೀಸ್ ಸ್ಟೇಷನಿಗೆ ಹೋದರು. ಅಲ್ಲಿ ಆಲ್ರೆಡಿ ಪೊಲೀಸ್ನವ್ರಿಗೆ ಫೋನ್ ಬಂದಿರ್ಬೋದು, ಈ ಥರದ್ದು ಬಂದಿದೆ ಒಂಚೂರು ವಿಚಾರಿಸ್ಕೊಳ್ಳಿ ಅಂತ. ಅವರು ನೋಡಿದರು, ಮೇಜರನ್ನು ನೋಡಿದರು. ಇವರಿಬ್ಬರು ನಮ್ಮ ಸ್ವಇಚ್ಛೆಯಿಂದ ನಾವು ಮನೆಯಿಂದ ಬಂದಿದ್ದು, ಒಬ್ಬರನ್ನೊಬ್ಬರು ಇಷ್ಟು ವರ್ಷದಿಂದ ಇಷ್ಟಪಡ್ತಾ ಇದ್ದೀವಿ, ಇವತ್ತಿನ ದಿವಸ ಇಷ್ಟಿಂದ ಇಷ್ಟು ಸಮಯದಲ್ಲಿ ನಾವು ಮದುವೆ ಆಗಿದ್ದೀವಿ. ಅಲ್ಲಿ ಬಂದಿರೋ ಫೋಟೋ ಮದುವೆ ಫೋಟೋನೇ, ಮದುವೆ ಆದಮೇಲಿನ ಫೋಟೋ ಅದು.
ಆ ಫೋಟೋ ಕೊಡಬೇಕಲ್ಲಿ ಪೊಲೀಸ್ ಸ್ಟೇಷನಲ್ಲಿ. ಸೊ ಇಲ್ಲಿ ಮದುವೆ ಆಗಿದ್ದೀವಿ. ಅದಾದಮೇಲೆ ನಾವೀಗ ರಿಜಿಸ್ಟ್ರು ಆಗ್ತಾಯಿದ್ದೀವಿ. ಇವಾಗೆಲ್ಲ ಅದೇ ಕಳೆದ ಹದಿನೈದು ವರ್ಷದಿಂದ ರೂಲ್ಸೇ ಇದೆ. ಆ ಇನ್ನೇನು ರಿಜಿಸ್ಟ್ರು ಮಾ ನಾನೇ ಆಫೀಸರಾಗಿ ರಿಜಿಸ್ಟ್ರ್ ಮಾಡಿಕೊಟ್ಟಿದ್ದಾದರೂ ಅವ್ರೇನೋ ಹೇಳ್ತಾ ಇದ್ದಲ್ಲ ಬುಲ್ಶಿಟ್, ಅದಕ್ಕೆ ಏನಾದ್ರು ಒಂಚೂರು ನಾಲ್ಕಣೆ ಅರ್ಥನಾರು ಇರ್ಬೋದು, ಅದಿಲ್ಲ. ಸೊ ಹಾಗಾಗಿ ನಾನು ಕೇಳಿದೆ, ಇದಿಷ್ಟು ಇಲ್ಲ ಸರ್, ನಾವೇ ಅವ್ರಿಗೆ ಫೋನ್ ಮಾಡ್ತೀವಿ, ಆಮೇಲೆ ನೀವು ಮಾಡಿ ಅಂದರು. ಆಯಿತಾ? ನಾನಂದೆ ನೀವು ಫೋನ್ ಮಾಡಿ ಹೇಳಿದ ಮೇಲೆ ನನ್ನ ಮೇಲೆ ಅವಶ್ಯಕತೆ ಏನಿಲ್ಲ ಅಂತ ಹೇಳಿ ನಾನೇನು ಫೋನ್ ಮಾಡಿಲ್ಲ. ಅವರು ನಂದಿನಿ ಲೇಔಟಿಂದ ನಂದಿನಿ ನಂದಿನಿ ಲೇಔಟಲ್ಲಿ ಫೋಟೋ ಕೊಟ್ಟರು, ಅವರಿಬ್ಬರದ್ದು ಮುಚ್ಚಳಿಕೆ ಕೊಟ್ಟರು. ನಂದಿನಿ ಲೇಔಟಿಂದ ಗಿರಿನಗರ ಇವರು ಜ್ಯೂರಿಸ್ಡಿಕ್ಷನ್ ಫೋನ್ ಮಾಡಿಸಿದ್ರು. ಯಾಕೆಂದರೆ ಇವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ಬೋದು, ಇಲ್ಲ ಕಿಡ್ನಾಪ್ ಅಂತ ಕೊಡ್ಬೋದು, ಇಲ್ಲ ಏನು ಬೇಕಾದ್ರೂ ಕೊಡ್ಬೋದು, ಅರ್ಥ ಆಯ್ತಾ? ಅಥವಾ ಹೀಗೆ ಒಂದು ಡೌಟ್ ಇತ್ತಲ್ಲ, ಈ ಈ ಮುಂಚಿಂದೇ ಆ ಕೆಲಸನೇ ಅಲ್ಲೇ ಮಾಡಬೇಕಿತ್ತು ನನಗೆ ಅವ್ರ ಪ್ರಕಾರ. ಅವ್ರಿಗೆ ಹೊಳಿಲಿಲ್ವೇನ, ಯಾಕೆಂದರೆ ಅವರಿಗೆಲ್ಲ ಹೇಳ್ಕೊಡ್ತಾರಲ್ಲ ಕೆಲವರು, ಎಲ್ಲರಿಗೂ ಕೆಲವರು ಒಳ್ಳೆಯದನ್ನು ಹೇಳ್ಕೊಡೋಕ್ಕೂ ಕೆಟ್ಟದನ್ನು ಹೇಳ್ಕೊಡೋಕ್ಕೂ ಇದೆ. ಆ ಥರದವ್ರು ಯಾರು ಹೇಳಿಲ್ವೇನೋ, ಇಲ್ಲ ನರಹರಿ ದೀಕ್ಷಿತಿಗೂ ಒಂದು ಕಂಪ್ಲೇಂಟ್ ಕೊಡು ಅಂತ ಹೇಳ್ಬೋದಿತ್ತು. ಈಗಲೂ ಮಾಡ್ಬೋದು ಆ ಕೆಲಸನ, ಅರ್ಥ ಆಯ್ತಾ? ಆದರೆ ಮುಗಿದೋಗಿದೆಯಲ್ಲ ಮದುವೆ. ಸೊ ಹಾಗಾಗಿ ಆ ವಿಚಾರ ಅಲ್ಲಿಂದ ಅಲ್ಲಿಗೆ ಸ್ಟೇಷನಿಗೆ ಫೋನ್ ಬಂತು. ಸ್ಟೇಷನಿಂದ ಅವ್ರ ಮನೆಗೆ ಹೋಯಿತು. ಪೃಥ್ವಿ ನಿಮ್ಮ ಮಗಳ, ಹೌದು, ಅವರಿಬ್ಬರು ಇಲ್ಲಿಗೆ ಬಂದಿದ್ದಾರೆ, ಅವರಿಬ್ಬರು ಮದುವೆ ಆಗಿದ್ದಾರೆ, ಅವರಿಬ್ಬರು ನಮಗಿಲ್ಲಿ ಬರೆದು ಕೊಟ್ಟಿದ್ದಾರೆ. ಸೊ ನೀವು ಅವ್ರು ನಿಮ್ಮ ಮನೆಗೆ ಬರ್ತಾರಂತೆ, ಅವ್ರು ನಿಮ್ಮ ಮನೆಗೆ ಬರ್ತಾರಂತೆ. ಸೊ ನೀವು ಮಿಸ್ಸಿಂಗ್ ಕಂಪ್ಲೇಂಟ್ ಆಗಲಿ ಕಿಡ್ನಾಪ್ ಏನೂ ಬೇಡ, ನೀವೇನು ಅವ್ರನ್ನ ಹುಡ್ಕೋದು ಬೇಡ, ಯಾಕೆಂದರೆ ಅವ್ರು ಇಲ್ಲಿದ್ದಾರೆ, ನೀವು ಒಪ್ಪಿಗೆ ಕೊಟ್ಟರೆ ಮನೆಗೆ ಬರ್ತಾರೆ, ಆಶೀರ್ವಾದ ಇರುತ್ತೆ.
ಅಂದ್ರೆ ಮದುವೆ ದಿನ ಅದು
ಮದುವೆ ದಿನವೇ ಸಂಜೆ ನಾಲ್ಕೂವರೆ ನಾಲ್ಕೂವರೆ ಆಯಿತಾ? ಅಲ್ಲಿಂದ ಅದು ಅವ್ರಿಗೆ ಗೊತ್ತಾಯಿತು, ಇಲ್ಲ ನಮ್ಮ ಪಾಲಿಗೆ ಸತ್ರು ಅಂತ. ಅಲ್ಲಿದ ಆ ಚಾಪ್ಟ್ರ್ ಮುಗೀತು, ಅಲ್ಲಿಗೆ ಅಷ್ಟು ಮುಗೀತು. ಅದಾದಮೇಲೆ ನಾನು ಒಂದು ಮೆಸೇಜ್ ಹಾಕಿದ್ದೇನೆ ಅವರಿಗೆ, ಪೃಥ್ವಿ ಭಟ್, ಹೌದೌದು, ಯಾಕೆಂದರೆ ಅವರ ಆಮೇಲೆ ನಾನು ಅವ್ರಿಗೆ ಅಂದೆ, ಇಲ್ಲ ನಾವೇ ಫಸ್ಟ್ ತಿಳಿಸ್ತೀವಿ ಅಂತ ಹೇಳಿದ್ರು.
ತಂದೆಯವರು.
ಅದಾದಮೇಲೆ ನೀವು ತಿಳಿಸಿ, ನನ್ನ ಕಡೆಯಿಂದನೂ ಒಂದು ಮಾತು ಹಾಕ್ತಿರ್ತೀನಿ. ನಾನು ಯಾಕೆ ನನ್ನ ಕಡೆಯಿಂದ ಒಂದು ಮಾತು ಹಾಕಿದೆ ಅಂದರೆ, ಏನು ಆಗಬಹುದು, ಎಲ್ಲಿವ್ರಿಗೆ ಬಂದು ನಿಂತಿದೆ ಅಂತ ಅವ್ರಿಗೆ ಹೋಗಿ ಹೇಳಿದ್ದೀನಿ, ಆಯಿತಾ? ಅದು ಒಂದು ತಿಂಗಳ ಮೇಲೆ ಆಯಿತು.
ಹ್ಮ್ ಹ್ಮ್
ಹ್ಞೂ ಆ ಆಗಕ್ಕೆ ಕಾರಣ ನಾನಲ್ಲ, ಆಗಕ್ಕೆ ಕಾರಣ ನಾನು ಆಗಕ್ಕೆ ಸಾಧ್ಯನೂ ಇಲ್ಲ, ಆಗಕ್ಕೆ ಕಾರಣ ಪೃಥ್ವಿ ಭಟ್ಲು ಒಬ್ಬರು ಆದರೂ ಆಗಲ್ಲ, ಆಗಕ್ಕೆ ಕಾರಣ ಅಭಿ ಒಬ್ಬನಾದರೂ ಆಗಲ್ಲ. ಅವರಿಗೆ ಅವ್ರು ಡಿಸೈಡ್ ಮಾಡಿದರು, ಅದಾಯಿತು. ಅದಕ್ಕೆ ಕಾರಣ ಏನಂದರೆ ಅವಳ ಒಪ್ಪಿಗೆ ಇಲ್ಲದೇ ಇವರು ಇನ್ನೊಂದು ಮದುವೆಗೆ ತಯಾರು ಮಾಡಿರೋದು.
ಆದ್ರೆ ನೀವು ಅವ್ರಿಗೆ ಮಾತಾಡಿದ್ರ ಶಿವಣ್ಣ ಅವರೊಟ್ಟಿಗೆ?
ಯಾರಿಗೆ?
ನೀವು ನೀವು ಫೋನ್
ಇಲ್ಲ ಇಲ್ಲ, that was the last con. ಅದಾದಮೇಲೆ ನನಗೆ ಮಂತ್ರಗಳು ಸ್ಟಾರ್ಟ್ ಆಯಿತು. ಎರಡು
ಅಲ್ಲ ಅಲ್ಲ ಅವ್ರ ಮದುವೆ ಆದ್ಮೇಲೆ ಹಿಂಗ್ ಹಿಂಗ್ ಆಗಿದೆ ಅನ್ನೋದು ವಿಚಾರ ನೀವು
ಏನಿಲ್ಲ, ಅವರು ಅವರೇನು ನಂಗೆ ಫೋನ್ ಮಾಡಿಲ್ಲ,
ಅಲ್ಲ, ನೀವಾದ್ರೂ ತಿಳಿಸ್ಬೇಕು ಅಂತ ಏನಾದ್ರು ಅನಿಸ್ತು ಆ ಮೆಸೇಜ್ ಮೂಲಕನ ಫೋನ್?
ತಿಳಿಸಿದ್ನಲ್ಲ, ತಿಳಿಸ್ ಮೆಸೇಜ್ ಮುಖಾಂತರ.
ಆವಾಗ ಅವ್ರ ರೆಸ್ಪಾನ್ಸ್ ಏನಿತ್ತು
ಇಲ್ಲ, ನನ್ನ ಪಾಲಿಗೆ ಅವಳು ಸತ್ತೋಗಿದ್ದಾಳೆ.
ನಿಮಗೋಗಿ ಹೇಳೋದು?
ಹೌದು, ನನಗೆ ಒಂದೇ ಅವ್ರ ಕ ಅವ್ರ ಕಡೆಯಿಂದ ಮೆಸೇಜ್, ನನ್ನ ಪಾಲಿಗೆ ಅವಳು ಸತ್ತೋಗಿದ್ದಾಳೆ. ಅವರು ಅವ್ರು ಈ ಕ್ಷಣದಲ್ಲಿ ಏನೇ ಮಾತಾಡಿದರು ಅವತ್ತು ಅಂದರೆ ಮದುವೆಯಾಗಿ ಮಾರನೇ ದಿವಸ ಎರಡು ದಿವಸದಿಂದ ನನಗೇನು ಟಾರ್ಚರ್ಸ್ ಬರ್ತಾಯಿತ್ತು ಒಂದು ಐವತ್ತು ಫೋನಲ್ಲಿ. ಆಮೇಲೆ ಕಳೆದ ಒಂದು ವಾರದಿಂದ ಅವ್ರ ಆಡಿಯೋ ಎಲ್ಲ ಗ್ರೂಪ್ಗಳಿರುತ್ತಲ್ಲ, ಎಷ್ಟೊಂದು ಗ್ರೂಪ್ಗಳಿದೆ. ಈಗ ಉದಾಹರಣೆ ನಿಮ್ಮ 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 ಮೊಬೈಲ್ ತೆಗೆದ್ರೆ ನಿಮ್ಮ ಮೊಬೈಲಲ್ಲೇ ಒಂದು ಇಪ್ಪತ್ತೈದು ಗ್ರೂಪ್ಗಳಿದೆ. ಆ ಥರದ್ದು ಇರೋ ಎಲ್ಲ ಗ್ರೂಪು ನನ್ನ ಹಿತೈಷಿಗಳು, ನನಗೆ ಇಪ್ ನಲ್ವತ್ತು ವರ್ಷದಿಂದ ಗೊತ್ತಿಲ್ಲದೆ ಇದ್ದವರಿಗೂ ಮೆಸೇಜ್ ಹೋಗಿದೆ Narhari Dikshit. ಅದೆಲ್ಲ ಹೋದವಾಗಲೂ ಅವರೆಲ್ಲ ಫೋನ್ ಮಾಡಿದವಾಗಲೂ ಕೂಡ ಅವರೆಲ್ಲ ಇದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ ಆಯಿತಾ, ಸೊ ನಿನ್ನ Narhari Dikshit ಏನು ಅನ್ನೋದು ಗೊತ್ತು ಅನ್ನೋದು ಒಂದು ಕಾನ್ಫಿಡೆಂಟ್ ಇದೆ. ಸೊ ಹಾಗಾಗಿ ನನಗೆ ಆ ಎಲ್ಲ ಬೈಗಳನ್ನು ನಾನು ಸುಮ್ಮನೆ ಸಹಿಸ್ಕೊಂಡಿದ್ದೆ. ಯಾಕೆ ಅಂದರೆ ತಪ್ಪು ಮಾಡಿದೆ ಅಂತಲ್ಲ, ತಂದೆ ತಾಯಿಗಳ ದೃಷ್ಟಿಯಿಂದ ಪೃಥ್ವಿ ಈ ಕ್ಷಣದಲ್ಲೂ ತಪ್ಪೇ ಮಾಡಿದ್ದು, ಆಮೇಲೆ ಆಡಿಯೋದಲ್ಲೂ ನಾನು ತಪ್ಪೇ ಮಾಡಿದ್ದೀನಿ ಅಂತ ಹೇಳಿದೆ. ನೀವು ಕ್ಷಮಿಸಿದ್ದೀನಿ ಅನ್ನೋ ತನಕ ನಾನು ನಿಮ್ಮ ಹತ್ರ ತಪ್ಪಾಯಿತು ಅಂತಲೇ ಕೇಳ್ತಾನೆ ಹೇಳ್ತಾರೆ. ತಪ್ಪು ತಪ್ಪೆ.
ಆಮೇಲೆ ನಿಮ್ಮನ್ನ ದುಷ್ಟ ಅಂತ ಹೇಳಿದ್ಮೇಲೂ ಇನ್ನೊಂದು ವರ್ಡ್ಗಳು ಯೂಸ್ ಮಾಡಿದ್ದಾರೆ. ಸೊ ಮಠಕ್ಕೆ ನಾವು ನಮ್ಮದೇ ಆದಂಥ ಒಂದಷ್ಟು ಕಾಣಿಕೆಗಳನ್ನ ಸಲ್ಲಿಸ್ತೀವಿ. ಸೊ ಅವರು ಏನೋ ಒಂದು ಪ್ರಾಫಿಟ್ ಇದೆ ಅನ್ನೋ ಒಂದು ಇದ್ದಾಗ ಮಾತ್ರ ಅವರು ಎಂಟ್ರಿ ಕೊಡ್ತಾರೆ, ಬಾಕಿ ಟೈಮಲ್ಲೆಲ್ಲ ಏನು ನ್ಯೂಟ್ಲ್ ಆಗಿರ್ತಾರೆ, ಬರಲ್ಲ ಅನ್ನೋ ಒಂದು ವಿಚಾರನ ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ಮಠಕ್ಕೆ ನನ್ನ ಕೊಡುಗೆ, ನನ್ನ ಕೊಡುಗೆನೇ ಅತಿ ದೊಡ್ಡ ಕೊಡುಗೆ ಮಠಕ್ಕೆ. Narhari Dikshit ನಾನು ತುಂಬ ಬ್ಯುಸಿ ಇದ್ದೀನಿ, ಅರ್ಥ ಆಯ್ತಲ್ಲ. ಯಾವುದು ದುಡಿಯೋ ಸಮಯ ನನ್ನ ನಾಲ್ಕರಿಂದ ಎಂಟೂವರೆ ಅಷ್ಟೇ. ಉಳಿದ ಎಲ್ಲದರಲ್ಲೂ ನನಗೆ ಮನೆಯಿಂದನೇ ಒಂದು ಹೆಸರಿದೆ, ಮನೆಗೆ ಮಾರಿ ಪರೋಪಕಾರಿ ಅಂತ. ಇವತ್ತಲ್ಲ, ನನ್ನ ಮದುವೆಗೆ ಮುಂಚೆ ಅಕ್ಕ ತಂಗಿದಿಕ್ಕಳು ಇದೇ ಮಾತು ಹೇಳ್ತಾ ಇರೋದು, ಅರ್ಥ ಆಯ್ತಲ್ವಾ. ಸೊ ನಾನು ಆ ಸೋಷಿಯಲ್ ಸರ್ವೀಸ್ ಸಮಾಜ ಸೇವೆ ಇಟ್ಕೊಂಡಿರೋದ್ರಿಂದನೇ ಇವತ್ತೂ ಕಾರ್ಡು ಬೋರ್ಡು ಅಡ್ವರ್ಟೈಸ್ ಇಂಥ ಇಂಥ ಡಿಜಿಟಲ್ ಇದರೊಳಗೂ ನಂದೊಂದು ಫೇಸ್ಬುಕ್ಕು ಇಲ್ಲ ಅಂದರೆ ನಂಬರ್ ಒನ್ ಆಗಿದ್ದೀನಿ ಕಳೆದ ಇಪ್ಪತ್ತೈದು ವರ್ಷದಿಂದ. Number one available teacher, number one ಅಂತ ಟೀಚರು, ಸ್ಟೂಡೆಂಟ್ಸು, ಪೇರೆಂಟ್ಸು, ಸಮಾಜ ಹೇಳುತ್ತೆ. Number one available teacher for ಸ್ಟೂಡೆಂಟ್ಸ್ಗೆ ನಾನು ಹೇಳ್ತಾ ಇದ್ದೀನಿ. ನಂಬರ್ ಒನ್ ಅವೈಲಬಲ್ಗೂ ನಂಬರ್ ಒನ್ಗೂ ಚೇಂಜ್ ಇದೆ. ನಂಬರ್ ಒನ್ ಅಂತ ನೀವು ಹೇಳ್ತಾ ಇರೋದು ಅದು ಸತ್ಯ. Number one available, I am proving it, I am proving it every day. So ಅದು ಬಿಟ್ಟು ಮಠಕ್ಕೆ ನನ್ನ ತೊಡಗಿಸ್ಕೊಂಡಿದ್ದೀನಿ, ಸಮಾಜಕ್ಕೆ ಸಂಘದ ಮುಖಾಂತರ ನಾನು ತೊಡಗಿಸ್ಕೊಂಡಿದ್ದೀನಿ, ಆಯ್ತಾ. ಬೇರೆ ಬೇರೆಗೆ ಯಾರಿಗೋ ನನ್ನ ಸ್ಟೂಡೆಂಟಲ್ಲೇ ಪಾ ಪಾಸಾದವ್ರಿಗೆ ಕೆಲಸ ಕೊಡಿಸೋದು ಆ ಥರದ್ದೆಲ್ಲ ಬಿಡಿ, ಅದೆಲ್ಲ ಬೇರೆ ಇದೆ. ಎಲ್ಲರೂ ಮಾಡಬೇಕು, ಮಾಡ್ತಾರೆ. ಕೆಲವ್ರ ಹೆಸರಿಗೋಸ್ಕರ ಮಾಡ್ತಾರೆ, ಕೆಲವರು ಅವ್ರ ಕರ್ಮ ಕಳ್ಕೊಳಕ್ಕೆ ಮಾಡ್ತಾರೆ. ನಂದು ಅದೇನು ಅವಾಗಿಂದನೂ ಅಷ್ಟೇ, ಒಂದು ಕೈ ಒಂದು ಕಾಲು ಪರರಿಗೆ ಅಂತ. ಸೊ ಇಲ್ಲಿ ಮಾಡಿದ್ದು ನಾನು ನಾನು ಹೋಗಿ ಮೂರುವರೆ ಗಂಟೆ ಅವ್ರ ಹತ್ರ ಮಾತಾಡಿದ್ದು ಪರೋಪಕಾರನೇ. ಅವರು ನನಗೆ ಈ ಥರ ಹೇಳಿದ್ರು ಅಷ್ಟೆ.
ಸರ್, ಇದು ಇದೆಲ್ಲ ಆದಮೇಲೆ ಇವಾಗೆಲ್ಲ ಏನು ನೋಡ್ತಾ ಇದ್ದೆ ನಿನ್ನೆಯಿಂದ ಇದು ಸಿಕ್ಕಾಪಟ್ಟೆ ವೈರಲ್ ಆದಮೇಲೆ ಪೃಥ್ವಿ ಭಟ್ ಆಗಲಿ ಅಭಿಯಾ ಅವರಿರಲಿ ನಿಮಗೆ ಫೋನ್ ಮಾಡಿದ್ರಾ, ಎಲ್ಲಿದ್ದೀವಿ, ಏನು, ಹೇಗಿದ್ದೀವಿ, ಈ ಈ ಬಗ್ಗೆ ಏನಾದರೂ ಮಾತಾಡಿದ್ದೀವಿ ರೀಸೆಂಟ್?
ಅವರು ನನಗೆ ಮದುವೆಯಾಗಿ ಇಪ್ಪತ್ತೆಂಟು, ನನಗೆ ನನಗೆ ಅವ್ರ ಫೋನ್ ಟಾರ್ಚರ್ ಯಾವಾಗಿಂದ ಸ್ಟಾರ್ಟ್ ಆಯಿತು ಅಪ್ಪ ಅಮ್ಮಂದು ಅಂದರೆ ಎರಡನೇ ತಾರೀಕಿಂದ. ನಾ ಭದ್ರಾವತಿ ಕ್ಯಾಂಪಲ್ಲಿದ್ದೆ. ಎರಡನೇ ತಾರೀಕಿಂದ ಒಂದು ಹಿಗ್ಗಾಮುಗ್ಗ ಬೇರೆ ಬೇರೆ ಕಾಲುಗಳು, ಬೇರೆ ಬೇರೆ ನಂಬರಿಂದ ನಾವು ಫೋನ್ ಮಾಡೋದು, ಎತ್ತಿದ ತಕ್ಷಣ ಇವರೇ ಬೈಯೋದು. ನಿಮ್ಗೆ ಅರ್ಥ ಆಯ್ತಲ್ವ? ಅವ್ರು ಯಾವುದೋ ಒಂದು ಜಾಗದಲ್ಲಿ ಇದ್ದಾರೆ, ಎಲ್ಲಿ ಅಂತ ಗೊತ್ತಿಲ್ಲ. ಸೊ ಅಲ್ಲಿ ಒಂದು ಅಕ್ಕಪಕ್ಕದಲ್ಲಿ ಒಂದು ನಾಲ್ಕೈದು ಜನ ಇರ್ತಾರಲ್ಲ, ಯಾಕೆಂದರೆ ನಾನು ಅವ್ರು ಏನು ಮಾಡಿದರು ಅವತ್ತಿಂದನೂ ನಾನು ಸಹಿಸ್ಕೊಂಡೇ ಇದ್ದೆ. ಒಂದು ಎರಡು ಮೂರು ದಿವಸ ಆದಮೇಲೆ ನಾನು ಅದನ್ನು just I share with Prithvi and Abhi. ಅವತ್ತಿಂದನೇ ಅಂದರು, ಸರ್ ಕಂಪ್ಲೇಂಟ್ ಕೊಡೋಣ ಅಂದರು, ಬೇಡ ಅಂದೆ. ಅರ್ಥ ಆಯ್ತಾ? ಅದಾದಮೇಲೆ ಮತ್ತಿನ್ನೆರಡು ಸಮಯ ಬರ್ತಾನೆ ಇದೆಯಲ್ಲ ಪೃಥ್ವಿ ಅಂತ ಹಿಂಗೆ ವಿಷಯ ತಿಳಿಸ್ತಾ ಇದ್ದೀನಿ. ಯಾಕೆಂದರೆ what is actually going on ಅನ್ನೋದು ಅವರಿಗೂ ಗೊತ್ತಿರಬೇಕು. ಯಾಕೆಂದರೆ ಅವರು ಸಂಪರ್ಕದಲ್ಲಿಲ್ಲ. ಅವರು they immediate of the their marriage they have decided to Narahari ದೀಕ್ಷಿತನ್ನು ಸೊನ್ನೆ ಮಾಡಬೇಕು ಅಂತ. ಆಯಿತಾ? ನಾನು ಗುರುವೇ ನಾನು ಸೊನ್ನೆ ಮಾತ್ರ, ಸೊನ್ನೆಗೆಲ್ಲಿ ಬೆಲೆ ಇದೆ ಅಂತ ನಾನೇ ಮಕ್ಕಳಿಗೆ ಹೇಳ್ಕೊಡ್ತೀನಿ. ಆಯಿತಾ? ಅವರು ಅವ್ರದ್ದು ಡಿ ಅವರು ಆ ಆ ಲೆವೆಲ್ ರೊಚ್ಚಿಗೆದ್ದು ಇದ್ದರು ಯಾಕೆ ಅಂತ ಗೊತ್ತಿಲ್ಲ.
ಈಗ ಅವ್ರು ಹೇಳ್ತಾ ಇರೋ ಪ್ರಕಾರ ಮಗಳು ನಮ್ಮ ಪಾಲಿಗೆ ಸತ್ತೋಗಿದ್ದಾಳೆ, ಸೊ ತಾಯಿನೂ ಕೂಡ ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಬೇಡ ಅಂತಾನೆ. ಸೊ ಇಷ್ಟೊಂದೆಲ್ಲ ಇದ್ದಾಗ ನಾ ಕ್ಷಮಿಸೋದೇ ಇಲ್ಲ ಅಂತ ಅಂದಾಗ ಮತ್ತೆ ಯಾಕೆ ಈ ರೀತಿಯಾಗಿ ನಿಮ್ಮ ನಿಮಗೆ ಬೈಯೋದಾಗ್ಲಿ, ಸೊ ಇದನ್ನ ಅಷ್ಟೊಂದು ವೈರಲ್ ಮಾಡೋದು
ಇಲ್ಲ, ಅವರು ಅವ್ರನ್ನ ವಾಪಸ್ ಕರ್ಕೊಂಬರೋಕ್ಕಾಗಲ್ಲ. ಅವ್ರು ಒಬ್ರಿಗೊಬ್ರಿಗೆ ಇಷ್ಟಪಟ್ಟಿದ್ದಾರೆ, ಮಗಳು ಮದುವೆಯಾಗಿ ಹೋದರು, ಆಯಿತಾ? Narhari Dikshit ಮೇಲೆ ರಿವೆಂಜ್ ತಗೋಬೇಕು ಅಂತ.
ಯಾವ ರೀತಿ ಹೆಸರು ಹಾಳು ಮಾಡೋದು?
ಹಾಂ, ಹೌದು, ಹೆಸರು ಹಾಳು ಮಾಡಬೇಕು ಅಂತ ತುಂಬ ಮಾಡಿದ್ದಾರೆ. ನನಗೇನೂ ಆಗಲ್ಲ, ನನಗೇನೂ ಆಗಲ್ಲ. ಯಾಕೆಂದ್ರೆ ನನ್ನ ಹೆಸರೇ ಎಲ್ಲೂ ಇಲ್ಲ, ಆಯಿತಾ? ನನ್ನ ಹೆಸರು ಸ್ಟೂಡೆಂಟ್ ಅವ್ರ ನಾಲ್ಗೆಯಲ್ಲಿದೆ, ನನ್ನ ಹೆಸರು ಎಲ್ಲದೂ ಸ್ಟೂಡೆಂಟ್ ಅವ್ರ ಮನಸ್ಸಲ್ಲಿದೆ, ನನ್ನ ಹಿತೈಷಿಗಳ ಮನಸ್ಸಲ್ಲಿ. ಹಾಗೆ ವಿರೋಧಿಗಳೇ ಇಲ್ಲ ಅಂದರೆ ಡೆಫಿನೆಟ್ಲಿ ನನಗೂ ವಿರೋಧಿ ಇದ್ದಾರೆ. ಯಾಕೆ ಯಾವ ಥರ ಅಂದರೆ ಅತಿ ಕಡಿಮೆ ಫೀಸ್ ತಗೊಂಡು ಪಾಠ ಮಾಡೋನು ನಾನು, ತುಂಬ ಕಡಿಮೆ ಫೀಸ್ ತಗೊಂಡು ಹೈಯೆಸ್ಟ್ ಸ್ಟೂಡೆಂಟ್ ಇರೋದು ನನಗೆ. ಅವು ಕೆಲವರೆಲ್ಲ ನಂಗೆ ಬೈದಿದ್ದು ಇದೆ, ನಮ್ಮ ಮಗನೇ ಸ್ವಲ್ಪ ಫೀಸ್ ಜಾಸ್ತಿ ಮಾಡೋ, ನಮ್ಗೆ ಹೇಳೋಕ್ಕೆ ಕಷ್ಟ ಆಗುತ್ತೆ, ನೀನು ದೊಡ್ಡ ಸೆಲೆಬ್ರಿಟಿ ಇದೆಯಾ, ಇವತ್ತು ಇಷ್ಟು ಹೆಸರಿದೆ ಅಂತ. ಹಾಗೆ ಕೆಲವರಿಗಿದೆ, ಕೆಲವ್ರಿಗೆ ಗೊತ್ತಿಲ್ಲ, ಪಕ್ಕದಲ್ಲೇ ಇದ್ದು ನನ್ನ ಮೇಲೆ ಇದು ಬರ್ಬೋದು. ಅವ್ರು ಮಾತ್ರ ರೊಚ್ಚಿಗೆದ್ದಿರೋದು. This is just because of frustration. ಹ್ಞೂ
So ಈಗ ಫೈನಲ್ ನಿಮ್ಮ ಮೇಲೆ ಇಷ್ಟೊಂದೆಲ್ಲ ಆರೋಪ ಮಾಡಿದ್ದಾರೆ ಆ್ಯಂಡ್ ಈಗ ಮದುವೆ ಕೂಡ ಆಗೋಗಿದೆ. ನಿಮ್ಮ ಆರೋಪಕ್ಕೆ ನೇರವಾದ ಒಂದು reply and last final words ನಿಮ್ಮಿಂದ.
ನನ್ನ ಆರೋಪಕ್ಕೆ ನೇರವಾದ ರಿಪ್ಲೈ ಅಂದರೆ, ಅವರು ಈ ಕ್ಷಣದಲ್ಲಿ ಈ ಕ್ಷಣದಲ್ಲಿ ಹೋಗಕ್ಕೆ ಹೋಗಿದೆ, ಆಯಿತಾ? ಒಳ್ಳೆ ಪಬ್ಲಿಸಿಟಿ ಸಿಕ್ಕಿದೆ. ಶಿವಣ್ಣ ಶಿವಣ್ಣ ಮಿಸ್ಸಸ್ಗೆ ಅವರಿಬ್ಬರೇ ಶಿವಣ್ಣ ಶಿವಣ್ಣ ಮಿಸ್ಸಸ್ ಮಿಸ್ಸಸ್ ಆಗಿದ್ದರೆ ಈ ಲೆವೆಲ್ ಪಬ್ಲಿಸಿಟಿ ಸಿಗ್ತಿಲ್ಲ. ಪೃಥ್ವಿ ಅಪ್ಪ ಅಮ್ಮ ಅಂತ ಸಿಕ್ಕಿದೆ. ಅವರಿಬ್ಬರಿಗೆ ಈ ಲೆವೆಲಲ್ಲಿ ವ್ಯೂವರ್ಸ್ ಸಿಗ್ತಾ ಇರಲಿಲ್ಲ ಅಥವಾ ಟಿ ಆರ್ ಪಿ ಸಿಗ್ತಾ ಇರಲಿಲ್ಲ. Narhari Dikshit ಏನೂ ಅಲ್ಲದೆ ಹೋಗಿದ್ದರೆ ಅವರಿಗೆ ಈ ಲೆವೆಲಲ್ಲಿ ಟಿ ಆರ್ ಪಿ ಸಿಗ್ತಾ ಇರಲಿಲ್ಲ. ಅಭಿ ಏನೂ ಆಗಲ್ದೆ ಹೋಗಿದ್ರೆ. ನಾವೆಲ್ಲರೂ ಏನೋ ಒಂದು ಸ್ಥಾನದಲ್ಲಿ ಇದ್ದೀವಿ, ಮರ್ಯಾದೆಯಿಂದ ಇದ್ದೀವಿ, ಆಯಿತಾ? ಮರ್ಯಾದೆಯಿಂದ ಇದ್ದೀವಿ. ಹಾಗಾಗಿ ನನ್ನ ಬಗ್ಗೆ ಒಳ್ಳೆ ಒಪಿನಿಯನ್ ಇರೋರ್ಗೂ ಕುತೂಹಲದಿಂದ ನೋಡ್ತಾರೆ. ಇಷ್ಟು ಎಪ್ಪತ್ತು ಲಕ್ಷ ಅಥವಾ ಒಂದು ಲಕ್ಷ, ಈಗೇನೋ ಒಂದೂವರೆ ಲಕ್ಷ ಹೋಗಿದೆ ಅಂತೆ ವ್ಯೂವರ್ಸ್ ಹೋಗಿದೆ ಅಂದರೆ Narhari Dikshitಗೆ ಸರಿ ಆಯಿತು ಅಂತ ನೋಡಿದವ್ರೇನಲ್ಲ, ಆಯಿತಾ? ಈಗ ನೀವು ಇಲ್ಲೂ ಬಂದಿದ್ರಿ ಅಂದರೆ ನಿಮ್ಮ ಹಿಂದೆ ನಿಮ್ಮನ್ನು ನಿಮ್ಗೆ ಯಾರು ಕಳಿಸಿದಾರೋ ಅವ್ರನ್ನ ಅವ್ರು ನನ್ನ ಬಗ್ಗೆ ಅಪಾರ ಗೌರವ ಇರೋದ್ರಿಂದನೇ ಅವ್ರು ನನ್ನ ಕಳಿಸಿದ್ದಾರೆ. ಆದರೆ ನೀವು ಇಲ್ಲಿ ಬಂದು ನನ್ನ ಪರವಾಗಿ ಒಬ್ಬರಿಗೆ ಮಾತಾಡಿಲ್ಲ, ಪ್ರತಿ ವಿಚಾರ ಹೇಳಿದ್ದೀರ. ಸೊ ಹಾಗಾಗಿ I am very much confident about what I am saying, ಆಯಿತಾ? ಒಂದು ಹಾಗಾಗಿ ಅವರು ಇನ್ನು ಮುಂದೆ ಅವರು ಒಳ್ಳೆಯ ದೃಷ್ಟಿಯಿಂದ, ನಾನು ಟೆರರ್ ಆಗೋಕ್ಕೆ ಮುಂಚೆ ಅವ್ರು ಒಳ್ಳೆಯ ದೃಷ್ಟಿಯಿಂದ ಅವ್ರು ನಿಲ್ಲಿಸಿದ್ರೆ ಒಳ್ಳೆಯದು, ನಿಲ್ಲಿಸಿದ್ರೆ ಒಳ್ಳೆಯದು. ಇಲ್ಲಾಂದರೆ ಅದನ್ನು ಹ್ಯಾಂಗೆ ನಿಲ್ಲಿಸ್ಬೇಕು ಅನ್ನೋದು ನಂಗೆ ಗೊತ್ತು, ಆಯಿತಾ? ಒಂದು, ನೀವು ಮಾತಾಡೋದಾದರೂ ಫ್ರಸ್ಟ್ರೇಷನ್ ತೀರಿಸ್ಕೊಳ್ಳೋದಾದರೂ ಇನ್ಮೇಲೆ ನೀವು ನಂಬಿದ ದೇವರು ಅವನ ಮೇಲೆ ಬೈಕೊಳ್ಳಿ, ಇಲ್ಲ ನೀವು ಯಾರೋ ನಿಮ್ಮ ಹುಡುಗಿನ ಮದುವೆ ಮಾಡ್ಕೊಂಡೋದ್ನಲ್ಲ ಅವನ ಮೇಲೆ ಬೈಕೊಳ್ಳಿ, ನಾನು ಎಲ್ಲೂ ಹೇಳಲ್ಲ. ನಿಮ್ಗೆ ಏನೂ ಮಾಡೋಕ್ಕಾಗದೇ ಇದ್ದವಾಗ ನಾನೊಬ್ಬನು ಈಸಿಗೆ ಸಿಕ್ಕಿದ್ದೀನಿ ಅಂತಂದರೆ ಅವ್ರ ತಲೆಯಲ್ಲಿರೋದು ನಾನು ಹೋಗಿದ್ದು. ಆದರೆ ನಾನು ಮಾಡಿರೋದೇ ಕರೆಕ್ಟಾದ ಕೆಲಸ. ಅದಿಲ್ಲ ಅಂದರೆ ಅವರು ಇದೇ ಮಾತನ್ನು ಯಾಕೆ ಅವರಿಬ್ಬರು ದೊಡ್ಡ ಸೆಲೆಬ್ರಿಟಿಗೆ ಹೇಳಬಾರ್ದಿತ್ತು ಅಲ್ವಾ? ಇನ್ನೂ ಸಿಕ್ಕಾಪಟ್ಟೆ ಟಿ ಆರ್ ಪಿ ಸಿಕ್ಕಿರೋದು, ಆಯಿತಾ? ಅವ್ರ ಉದ್ದೇಶ ಏನೂ ಇಲ್ಲ. ಅವರಿಬ್ಬರು ಸೆಲೆಬ್ರಿಟಿ ಹೋಗಿ ಹೇಳಿದ್ರಲ್ಲ ಎಂಟು ತಿಂಗಳ ಹಿಂದೆ, ಅದೇ ಸ್ಥಾನದಲ್ಲಿ ನನ್ನೂ ಇಟ್ಟಿದ್ದಾರೆ, ಏನಾದ್ರು ಒಂದು ಮಾಡಬೇಕು ಅಂತ. ಬಟ್ ಅವರು ನನಗೆ ಫೋನ್ ಮಾಡಿದಾಗಲೇ ಹೇಳ್ತಾ ಇರೋದು, ನಿನ್ನ ಬೆಂಗಳೂರಲ್ಲೇ ಇಲ್ಲದೆ ಇದ್ದಂಗೆ ಮಾಡ್ತೀನಿ, ನಿಂಗೇನೋ ಒಂದು ಮಾಡ್ತೀನಿ, ನಿನ್ನ ಸೊನ್ನೆ ಮಾಡ್ತೀನಿ, ಆಮೇಲೆ ನಿನಗೆ ಕೆಟ್ಟ ಕೆಟ್ಟ ವರ್ಡ್, ಅದು ತುಂಬ ಕೆಟ್ಟ ವರ್ಡು. ಆ ವರ್ಡ್ ಎಲ್ಲರೂ ಅವ್ರ ಬಾಯಿಂದ ಬರುತ್ತೆ, ಅವರಲ್ಲೇ ಇರುತ್ತೆ. ಅದು ಯಾವುದು ನನ್ನ ನಮ್ಮ ನನ್ನ ವೈಫೇ ತಗೊಂಡಿಲ್ಲ ಅದನ್ನು, ನಮ್ಮ ಮಕ್ಕಳೇ ತಗೊಂಡಿಲ್ಲ ಅದನ್ನು, ಅರ್ಥ ಆಯ್ತಲ್ವಾ? ಆ ವರ್ಡೆಲ್ಲ ಇದಿಲ್ಲೇ ಇಲ್ಲ. ಸೊ ನಾನು ಒಬ್ಬನು ಪಾಠ ಮಾಡೋನು, ನಾನೊಬ್ಬನು ಸಂಚಾರಿ ಸಂಗೀತ ಶಿಕ್ಷಕ, ನನ್ನದೇ ಆದ ಜಾಗ ಇಲ್ಲ, ಹದಿನೆಂಟು ಮನೇಲಿ ಪಾಠ ಮಾಡ್ತಿದ್ದೀನಿ. I am doing noble service, I am doing noble service. ಇದು ನಾನು ಹೇಳ್ತಾ ಇರೋದಲ್ಲ, ಪ್ರತಿಯೊಬ್ಬರು ಹೇಳ್ತಾ ಇರೋದು.
Yes, okay sir, thank you so much. ಸಾಕಷ್ಟು ಆರೋಪಗಳಿತ್ತು, ಅದನ್ನೆಲ್ಲ ಕೂಡ ಮಾತು ಮುಗಲ ಮೂಲಕ ಕ್ಲಿಯರ್ ಮಾಡಿದ್ರೆ. ಆ್ಯಂಡ್ thank you film ಬೀಟ್ಗೆ ಎಷ್ಟೊತ್ತು ಟೈಮ್ ಕೊಟ್ಟು ಮಾತಾಡೋದಕ್ಕೆ. ಎಸ್, ನೋಡಿದ್ರಲ್ಲ Narhari Dikshit ಅವರ ಮಾತು. ಒಂದಷ್ಟು ಆರೋಪಗಳಿತ್ತು ಇವ್ರ ಮೇಲೆ, ಎಲ್ಲ ಆರೋಪಗಳು ಕೂಡ ಸರಿಯಾದ ಒಂದಷ್ಟು ಉತ್ತರಗಳನ್ನ ಕೊಡೋ ಮೂಲಕ ಎಲ್ಲ ಆರೋಪ ಮುಕ್ತ ಅಂತಲೇ ಹೇಳ್ಬೋದು. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.